ವರದಿ ಕೊಡ್ತಾರೆ. ಆ ವರದಿ ಕಾನೂನು ಬಾಹಿರವಾಗಿದ್ದರೆ, ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದರೆ 100ಕ್ಕೆ 100 ಕ್ರಮ ತಗೋತೀವಿ.
ಸರ್,
ಸರ್, ಇಲ್ಲಿ ಸರ್, ಈಗ ಎಷ್ಟು ಸೋಮಶೇಖರ್ ಹೇಳೋದೇನಂತ ಹೇಳಿದ್ರೆ, ಇಲ್ಲಿ ಮೂಡ ಮೀಟಿಂಗ್ ಅಲ್ಲಿ
ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಬೋರ್ಡ್ ಅನ್ನ ರದ್ದು ಮಾಡಬೇಕು ಅನ್ನೋದು ಸಾಕಷ್ಟು ಜನರ ಒಂದು ಒತ್ತಾಯ ಆಗಿದೆ ಸರ್.
ಯಾರ್ದು?
ಮುಡಾದಲ್ಲಿ ಜನಪ್ರತಿನಿಧಿಗಳನ್ನ ಒಳಗೊಂಡಂತಹ ಒಂದು ಬೋರ್ಡ್ ಇದೆ.
ಹಾಂ, ಇಲ್ಲ, ಅದು ಕಾನೂನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ.
ಅದೇ ಆ ವಿಚಾರವಾಗಿ ಏನು
ಈಗ ಹಿಂದೆನೇ ಇದು ಚರ್ಚೆ ಆಗಿತ್ತು.
ಮೊದಲೇ ಮಾಡಿದ್ರು, 2013ರಲ್ಲೇ ಮಾಡಿದ್ರು
ಕುಂಟ್ರಾಮಣ್ಣವರು ಮೆಂಬರ್ ಇದ್ರಲ್ಲ, ಅವರು ರಾಮಣ್ಣ ಅಂತ, ಎ ರಾಮಣ್ಣ ಅವರಿದ್ದಾಗ ಚರ್ಚೆ ಆಗಿತ್ತು ಒಂದು ಸಾರಿ, ಮೆಂಬರ್ಗಳನ್ನ MLAಗಳಿರ್ಬೇಕಾ, MLCಗಳಿರ್ಬೇಕಾ ಅಂತ.
ರಾಮಣ್ಣ.
ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ, ಇನ್ನು ಚರ್ಚೆ ಮಾಡಿ ಕಾನೂನು.
ಅಲ್ಲ, ನೀವೇ ಬಿಗಿ ಮಾಡಬೇಕು ಸರ್, ನೀವೇ ಬಿಗಿ ಮಾಡ್ಬೇಕು.
ಸರ್, ತಾವು ಬೇಕಾದ್ರೆ ಈಗ BDA ಮಾದರಿಯಲ್ಲಿ ಮುಡಾನು ಮಾಡಬಹುದು ಅಂತ ಸರ್.
ನೀವಿದ್ದಾಗಲೇ ಬಿಗಿ ಆಗಲ್ಲ, ಇಲ್ಲಾಂದ್ರೆ ಬಿಗಿ ಆಗಲ್ಲ, ಇಲ್ಲಾಂದ್ರೆ ಬಿಗಿ ಆಗಲ್ಲ.
ಸರ್,
BDA ಮಾದರಿಯಲ್ಲಿ
ಅದಕ್ಕೆ
ಇಡೀ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೋಮಶೇಖರ್ ಹೇಳ್ತಾರೆ,
ಮಾಡಬೇಕು ಸರ್.
ಆಕಾಂಕ್ಷಿಗಳಿಗೆ
ಇಲ್ಲ ಮೀಟಿಂಗ್ಗಳಲ್ಲಿ ಚರ್ಚೆ ಆಗದೇನೆ ಫೈಲ್ಗಳು ಹೋಗ್ತಿತ್ತು ಅನ್ನೋದು ಒಂದ್ ಕಡೆಗಾದ್ರೆ, ಈಗ ಹೇಳುವಂಥದ್ದು ಸಾಕಷ್ಟು ವರ್ಷಗಳಿಂದ ಇಲ್ಲಿ ಭ್ರಷ್ಟಾಚಾರ ಆಗಿದೆ, ಇದನ್ನ ಬಹುಕೋಟಿ ಭ್ರಷ್ಟಾಚಾರ, ಇದನ್ನ CBI ಕೊಡಿ ಅನ್ನೋದು ಅವ್ರ ಒತ್ತಾಯ.
ಶಾಸಕರದೇ ಫೈಲ್ಗಳು ಇರ್ತಾ ಇತ್ತು ಅಂತ.
ಜೊತೆಗೆ ಸೋಮಶೇಖರ್ ಅಲ್ಲಿ ಇದ್ದವ್ರು ಅವರೇ ಹೇಳ್ತಾರೆ, BJP ಅವ್ರ ಒತ್ತಾಯ ಇರೋದು, ಬಿಜೆಪಿ
ಯಾರಯ್ಯ CBI? ಹಾಂ,
ಸೋಮಶೇಖರ್ ಹಿಂದಿನ ಉಸ್ತುವಾರಿ ಸಚಿವರು ಸರ್.
ಅವ್ರ ಒತ್ತಾಯ.
CBIಗೆ ನಮ್ಮ ಪೊಲೀಸ್ನವರು ತನಿಖೆ ಮಾಡೋಕ್ಕಾಗಲ್ವಾ? ಹಾಂ, ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳು ನೀನು.
ನಿಷ್ಪಕ್ಷಪಾತವಾಗಿ ಆಗ್ಲಿ ಅಂತ ಸರ್.
ನಾನು ಅನೇಕ CBI ಕೊಟ್ಟಿದ್ದೀವಿ. CBIನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ. ಅವ್ರು ಯಾವ್ದಾರು ಕೊಟ್ಟಿದ್ರ? ಹಾಂ, ಯಾವುದು ಕೇಸ್ ನೋಡಿ ಹೇಳು, ಇವತ್ತು BJP ಅವ್ರು ಕೊಟ್ಟಿದ್ದು ಸರ್ಕಾರದಲ್ಲಿದ್ದಾಗ ಇಂಥದ್ದು BJP CBI ಕೊಟ್ಟಿದ್ದೀವಿ ಅಂತ ಹೇಳು, ತೋರಿಸು.
ಈ ಸೋಮಶೇಖರ್.
ಅಲ್ಲ, ಸೋಮಗಡ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು. ಅವ್ರ ಅಧಿಕಾರದಲ್ಲಿದ್ದಾಗ CBI ಕೊಟ್ಟಿರ್ತಕ್ಕಂಥ ಒಂದು ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ? ಹಾಂ, ಈಗ ಸೂದ್ ಇದ್ದಾರೆ ಡೈರೆಕ್ಟರ್ ಆಫ್ CBI, ಅವ್ರು ಎಲ್ಲಿದೆ, ಎಲ್ಲಿ ಪೊಲೀಸ್ನವರು ಅವರು?
ಕರ್ನಾಟಕ.
ಹಾಂ, ಕರ್ನಾಟಕದಲ್ಲಿ DG ಆಗಿದ್ದವರಲ್ವ, ಅವರೇ ಡೈರೆಕ್ಟರ್ ಆಫ್ CBI. ಯಾಕಂದರೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ. ಅದರಿಂದ ನಾವು ಅನೇಕ ನಮ್ಮ ಸರ್ಕಾರಗಳಲ್ಲಿ ಇವರು BJPಯವರು ಏನಂತೀರು ಗೊತ್ತಾ CBIಗೆ? ಹಾಂ, ಗೊತ್ತಾ ನಿನಗೆ? ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು. ಈಗ CBI ಕೊಡಿ, CBI ಕೊಡಿ, CBI ಕೊಡಿ, ನೀನು ಅದನ್ನ ಅವ್ರು ಹೇಳೋದು CBI ಕೊಡಿ. ಯಾಕೆ? ಅವ್ರ ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ. ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.